ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಸುಕ್ಕ ಯಾರಿಗೆ ಗೊತ್ತಿಲ್ಲ ಹೇಳಿ? ನಾನ್ ವೆಜ್ ತಿನ್ನೋರು ಒಂದಲ್ಲ ಒಂದ್ಸರಿ ಖಂಡಿತವಾಗ್ಲೂ ತಿಂದಿರ್ತೀರ, ನೀವು ಮಾಡಲಿಕ್ಕೆ ಟ್ರೈ ಮಾಡಿರ್ತೀರ ಕೂಡ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅದ್ಭುತವಾಗಿರುವಂಥ ಮಂಗಳೂರು ಸ್ಟೈಲ್ ಚಿಕನ್ ಸುಕ್ಕನ್ನು ಪರ್ಫೆಕ್ಟಾಗಿ ಮಾಡುವಂಥ ಸುಲಭವಾಗಿ ಮಾಡುವಂಥ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೇನೆ.
ಹಲೋ ನಮಸ್ತೆ ಎಲ್ರಿಗೂ. ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಸುಕ್ಕನ್ನು ತುಂಬಾ ಸುಲಭವಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. Thanks ಎಲ್ರಿಗೂ.
ಮೊದಲನೇದಾಗಿ ನಾವು ಇದಕ್ಕೊಂದು ಮಸಾಲ ಪುಡಿಯನ್ನು, ಅಂದರೆ ಈ ಪುಳಿ ಮುಂಚಿ ಪೌಡರನ್ನು ರೆಡಿ ಮಾಡಬೇಕಾಗುತ್ತೆ. ಅದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಮೂರು ಚಮಚದಷ್ಟು ಕೊತ್ತಂಬರಿ ಬೀಜ, ಒಂದು ಚಮಚದಷ್ಟು ಜೀರಿಗೆ, ಒಂದು ಚಮಚದಷ್ಟು ಕಾಳುಮೆಣಸು, ಕಾಲು ಚಮಚದಷ್ಟು ಓಂಕಾಳು, ಕಾಲು ಚಮಚದಷ್ಟು ಸಾಸಿವೆ, ಕಾಲು ಚಮಚದಷ್ಟು ಮೆಂತೆ. ಇದು ನಾನು ಒಂದು ಕೆ ಜಿ ಚಿಕನ್ಗೆ ಹೇಳ್ತಾ ಇರೋದು. ಹಾಗೆಯೇ ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನೀವು ಉರಿಯನ್ನು ಮೀಡಿಯಮ್ ಇಟ್ಕೊಂಡು ಚೆನ್ನಾಗಿ ಹುರಿಬೇಕಾಗುತ್ತೆ. ಈ ಇಂಗ್ರೀಡಿಯೆಂಟ್ಸ್ ಲೈಟಾಗಿ ಹುರಿದಾದ ನಂತರ ನಾವು ಬೇರೆ ಅಂದರೆ ಈ ಮೆಣಸನ್ನೆಲ್ಲ ಹಾಕಿ ಹುರಿಬೇಕಾಗುತ್ತೆ. ಮೆಣಸು ನಾನು ಬ್ಯಾಡಗಿ ಮತ್ತು ಗುಂಟೂರು ಎರಡನ್ನೂ ಉಪಯೋಗ ಮಾಡ್ತಾ ಇದ್ದೇನೆ. ಒಂದು ಹದಿನೈದರಿಂದ ಇಪ್ಪತ್ತರಷ್ಟು ಮೆಣಸನ್ನು ಹಾಕ್ತಾ ಇದ್ದೇನೆ. ಹದಿನೈದು ಬ್ಯಾಡಗಿ ಅಥವಾ ಐದು ಗುಂಟೂರು ಮೆಣಸನ್ನು ಹಾಕ್ಬೋದು. ಖಾರ ಜಾಸ್ತಿ ಬೇಕು ಅಂತಂದರೆ ನೀವು ಬ್ಯಾಡಗಿ ಸ್ವಲ್ಪ ಕಮ್ಮಿ, ಕ ಗುಂಟೂರು ಸ್ವಲ್ಪ ಜಾಸ್ತಿ ಮೆಣಸನ್ನು ಜಾಸ್ತಿ ಉಪಯೋಗ ಮಾಡ್ಬೋದು. ಅದು ಹುರಿದಾದ ನಂತರ ಅದನ್ನೊಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಅದಾದ ನಂತರ ಅದೇ ಪಾತ್ರೆಗೆ ಒಂದು ಬೌಲಷ್ಟು ಕಾಯಿ ತುರಿ, ಅಂದರೆ ತೆಂಗಿನಕಾಯಿನ ತುರಿದ್ಬಿಟ್ಟು ಒಂದು ಬೌಲಷ್ಟು ಕಾಯಿ ತುರಿ, ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಬೌಲಷ್ಟು ಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಳಿ. ಸುಕ್ಕಕ್ಕೆ ಕಾಯಿ ತುರಿಯೇ ಮೇನ್. ಚಿಕನ್ ಸುಕ್ಕಕ್ಕೆ ಮೇಜರಾಗಿ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಕಾಯಿ ತುರಿ. ಇದು ಎರಡನ್ನು ಕೂಡ ಹುರಿದುಕೊಂಡು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ನೀವು ಮಿಕ್ಸ್ ಮಾಡಬೇಡಿ, ಕಾಯಿ ತುರಿ ಮತ್ತು ಈ ಮೆಣಸು ಇದು ಮಸಾಲೆ ಇದೆಯಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಬೇಡಿ. ಈ ಇಂಗ್ರೀಡಿಯೆಂಟ್ಸನ್ನು ನಾವು ಫಸ್ಟ್ ಒಂದು ಮಿಕ್ಸರಿಗೆ ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು, ನಾಲ್ಕೈದು ಸಲ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಈ ಥರ ಪೌಡರ್ ಮಾಡ್ಕೋಬೇಕು. ಕಾಯಿ ತುರಿಯನ್ನು ನಾವು ಪುಡಿ ಮಾಡ್ಕೊಳ್ಳುವಂಗಿಲ್ಲ. ಅದಾದ ನಂತರ ಇವಾಗ ಚಿಕನನ್ನು ಬೇಯಿಸ್ಕೊಳ್ಳೋಣ. ಅಂದರೆ ಸ್ಟವ್ ಮೇಲೆ ಬಾಣಲಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ನಾವು ಯೂಶ್ವಲ್ ಆಗಿ ಕೊಕೊನಟ್ ಆಯಿಲನ್ನು ಉಪಯೋಗ ಮಾಡ್ತೀವಿ. ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಗೆಯೇ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಕೊನೆಗೆ ಚಿಕನನ್ನು ಹಾಕೊಂಡು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚಿಕನನ್ನು ಫಸ್ಟ್ ಬೇಯಿಸ್ಕೋಬೇಕಾಗುತ್ತೆ. ಇದಕ್ಕೆ ನೀವು ಬೇಯಲಿಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಒಂದು ಚಮಚದಷ್ಟು ಕಲ್ಲುಪ್ಪು, ಹಾಗೆಯೇ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಒಂದು ಮುಚ್ಚಳನ್ನು ಮುಚ್ಚಿಟ್ಬಿಟ್ಟು ನಾಲ್ಕರಿಂದ ಐದು ನಿಮಿಷ ಬೇಯಿಸಬೇಕಾಗುತ್ತೆ. ಕೆಲವು ಗಟ್ಟಿ ಚಿಕನ್ ಇದ್ದರೆ ಬೇಯಲಿಕ್ಕೆ ಸ್ವಲ್ಪ ಜಾಸ್ತಿ ಹೊತ್ತು ತಗೋಬೋದು.
ನೀವು ಬೇಯ್ತಾ ಇರಬೇಕಾದ್ರೆ ಮಿಡ್ ಮಿಡ್ಲಲ್ಲಿ ಮಗಿಸ್ತಾ ಇರಿ. ಚೆನ್ನಾಗಿ ಬೆಂದಿದೆ ಅಂತ ಅಂದಾದ ನಂತರ ನಾವು ರೆಡಿ ಮಾಡಿಟ್ಟಿರುವಂತಹ ಪುಳಿ ಮುಂಚಿ ಅಂದರೆ ಮೆಣಸು ಮತ್ತು ಬೇರೆ ಇಂಗ್ರೀಡಿಯೆಂಟ್ಸ್ ಮಸಾಲ ಪುಡಿ ಮಾಡಿಟ್ಟಿದ್ವಲ್ವ, ಅದಷ್ಟನ್ನು ಹಾಕ್ಕೋಬೇಕಾಗುತ್ತೆ. ಅದು ಒನ್ ಟೈಮ್ ಮಾಡೋದಕ್ಕಷ್ಟೇ, ಒಂದು ಕೆ ಜಿಯಷ್ಟು ಚಿಕನ್ ಮಾಡೋದಕ್ಕೆ. ಅದಾದ ನಂತರ ನೀವು ಕೆಲವೊಂದು ಸರಿ ಚಿಕನಲ್ಲಿ ಜಾಸ್ತಿ ಬೇಯಿಸಿರುವಾಗ ನೀರು ನೀರು ಬಿಟ್ಟಿರುತ್ತೆ, ಆವಾಗ ನೀರನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕು ಉಪ್ಪನ್ನು ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಬೇಕಿದ್ರೆ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ. ಈ ಪುಳಿ ಮುಂಚಿ ಮಸಾಲದಲ್ಲಿ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಆವಾಗವಾಗ ಮಗ್ಸ್ತಾ ಇರಬೇಕು. ಈ ಪುಳಿ ಮುಂಚಿಯಲ್ಲಿ ಚಿಕನ್ ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಟೇಸ್ಟಿಯಾಗಿ ಈ ಚಿಕನ್ ಸುಕ್ಕ ರೆಡಿ ಆಗುತ್ತೆ. ಒಂದು ಸರಿ ಆಯಿಲೆಲ್ಲ ಬಿಟ್ಟಾದ ನಂತರ ಕೊನೆಗೆ ರೆಡಿ ಮಾಡಿಟ್ಟಿರುವಂಥ ಕಾಯಿ ತುರಿಯನ್ನು, ಹುರಿದಿಟ್ಟಿರುವಂಥ ಕಾಯಿ ತುರಿಯನ್ನು ಹಾಕಿಬಿಟ್ಟು ಮಗಿಸ್ಕೋಬೇಕು. ನೋಡಿ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ತಿನ್ನಬೇಕು ಅಂತ ಅನಿಸುತ್ತೆ. ಚೆನ್ನಾಗಿ ಕಾಯಿ ತುರಿಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಾಯಿ ತುರಿ ಹಾಕಿದ ನಂತರ ಎರಡು ಮೂರು ನಿಮಿಷ ನೀವು ಉರಿಯಲ್ಲಿ ಮಿಕ್ಸ್ ಮಾಡ್ತಾಯಿದ್ರೆ ಸಾಕು. ಪಕ್ಕಾ ಡ್ರೈ ಬೇಕು ಅಂತಿದ್ರೆ ನೀವು ಮಸಾಲ ಹಾಕಿದ ನಂತರ ನೀರು ಹಾಕಬೇಕಾಗಿಲ್ಲ. ಸೆಮಿ ಗ್ರೇವಿ ಬೇಕು ಅಂತಂದರೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಬೋದು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡ್ರೆ ಪರ್ಫೆಕ್ಟಾಗಿರುವಂಥ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಸುಕ್ಕ ರೆಡಿಯಾಗಿದೆ. ಇನ್ನೊಂದೇನು ಅಂತಂದರೆ, ಟಿಪಿಕಲ್ ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಚಿಕನ್ ಸುಕ್ಕಕ್ಕೆ ನಾವು ಗರಂ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಉಪಯೋಗ ಮಾಡಲ್ಲ. ಕೆಲವರು ಇವಾಗ ಇವಾಗ ಹಾಕ್ತಾಯಿದ್ದಾರೆ, ಬಟ್ ನಾವು ಊರ ಕಡೆ ಮಾಡುವಾಗ ಈ ಗರಂ ಮಸಾಲೆ ಇಂಗ್ರೀಡಿಯೆಂಟ್ಸ್ ಯಾವುದೂ ಹಾಕಲ್ಲ, ಇದಿಷ್ಟೇ. ಕೆಲವರು ಕಾಯಿ ತುರಿಗೆ ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ ಜಜ್ಜಿಬಿಟ್ಟು ಹುರಿಯುವಾಗ ಹಾಕೊಂತಾರೆ, ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನೋಡಿ, ಬಾಯಿ ನೀರೂರಿಸುವಂಥ ಸೂಪರ್ ಆಗಿರುವಂಥ Mangaluru style chicken sukka ready ಆಗಿದೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವರಿಗೂ ಶೇರ್ ಮಾಡಿ. Thanks ಎಲ್ರಿಗೂ.